ಬಟ್ ಅವ್ರು ಎಷ್ಟು ಮನ್ಸಿಗೆ ಹಾಕೊಂತಾರೆ ಆ ಥರ ಹೀಯಾಳ್ಸಿ ನೊಂದಿಸಿ ಮಾತಾಡಿ ವ್ಯಂಗ್ಯ ಮಾಡಿರೋರೆಲ್ಲ ಪಾಪ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡ್ಕೊಂಡಿರೋದು ಉಂಟು. ಕೆಲವ್ರು ಸೆನ್ಸಿಟಿವ್ ಇರ್ತಾರೆ, ತುಂಬ ಸೆನ್ಸಿಟಿವ್ ಇರ್ತಾರೆ. ವಿಡಿಯೋನ, ಆ ರೀಲ್ಸ್ ವಿಡಿಯೋನ ನೀನು ನಿಮ್ಮ ಅಮ್ಮನ ಮನೇಲಿ ಕುತ್ಕೊಂಡು ಮಾಡಿದೆ ಅಂತ ಹೇಳಿದ್ರಿ ಅಲ್ವಾ? ಇವತ್ತು ನನ್ನ ಗಂಡನ ಮನೆ ಇದು, ನನ್ನ ಮನೇಲೇ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕ್ಲಾರಿಟಿ ವಿಡಿಯೋನ ಇಲ್ಲೇ ಕೊಡ್ತಾ ಇದ್ದೀನಿ ನಾನು. ಮನೆ ಮಾನ ಮರ್ಯಾದೆ ತೆಗ್ದಿರೋರ್ಗು ಹೇಳೋಗ್ರಿ, ವಂಶದ ಮರ್ಯಾದೆ ತೆಗ್ದಿದ್ಯಾ ನೀನು, ವಂಶ ಉದ್ಧಾರ ಮಾಡಿಲ್ಲ ನೀನು, ಹಂಗೆ ಹಿಂಗೆ ಅಂತವಳು. ಆಗ ನಾನು ಮೈಲಾರಿ ದೀಪು ಹೆಂಡತಿಯಾಗಿ ಲಕ್ಷ್ಮೀ ಸಂದೀಪ್ ಆಗ್ಬಿಟ್ಟು ಇವಾಗ ಮಾತಾಡ್ತೀನಿ ನಾನು. ಅದನ್ನ ನೀನು ಸೊಸೆಯಾಗಿ ಉಳ್ಸು ಪ್ಲೀಸ್. ಬಂತು ನನಗೆ, ಓ ಮೋಸ್ಟ್ಲಿ ಓ ನಂದು ಜನ್ಮ ಇಲ್ಲಿಗೆ ನಾನು ಬಂದಿರೋದು ಇದಕ್ಕೇನೇನೋ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತಮ್ಮನೇಲಲ್ಲಿ ನೋಡಿದ್ದೀರಾ ಏನು ವಿಷಯ ಅಂತ, ಬಟ್ ಇದೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಕ್ಲಾರಿಟಿ ಕೊಡಲೇಬೇಕು ಅಂತಲೇ ವಿಡಿಯೋ ಮಾಡಿರೋದು ನಾನು. ಸುಮಾರು ಒಂದೂವರೆ ತಿಂಗಳಾಗಿದೆ ನನ್ಗೆ ಈ ಕಮೆಂಟ್ ಬಂದು. ಇವಾಗ ಕೇಳ್ಬೋದು ನೀವು, ಏನಕ್ಕೆ ಇವಾಗ ರಿಪ್ಲೈ ಮಾಡ್ತಾ ಇದ್ದೀರಾ, ಏನಕ್ಕೆ ವಿಡಿಯೋ, ಏನು ಎತ್ತ ಅಂತ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಾರಿಟಿ ನಾನು ಈ ವಿಡಿಯೋ ಮುಖಾಂತರ ಕೊಡ್ತೀನಿ. ನಾನು ಆದಷ್ಟು ಚಿಕ್ಕದಾಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೋಡೋಣ ಏನು ಇದು, ಏನು ಕತೆ ಅಂತ ಅಂದ್ಬಿಟ್ಟು. ನಾನು ಇನ್ನೊಂದು ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ ನಾನು. ಅದರಲ್ಲಿ ನಾನು ಹೇಳಿದ್ದೆ ಒಂದು ಪಾಯಿಂಟು, ನಾನು ಯಾರು ಕೆಣ್ಕಿದ್ರೆ ಇಲ್ಲ ನನಗೇನಾದ್ರು ವಿಷಯ ಬಂತು, ಅವ್ರ ನೆಕ್ಸ್ಟು ಅವ್ರ ಫೋಟೋ ಅವ್ರ ರೆಕಾರ್ಡ್ ಏನು ಸಿಗುತ್ತೋ ನನಗೆ ಅದ್ರ ಸಮೇತನೇ ಹಾಕ್ಬಿಡ್ತೀನಿ, ಯಾರು ಏನು ಹೇಳಿದ್ರು ಅವ್ರ ಹೆಸರು ಸಮೇತ ಹಾಕ್ಬಿಡ್ತೀನಿ ನಾನು ಅಂತ ನಾನು ಹೇಳಿದ್ದೆ. ನಾನು ಯಾರ ತಂಟೆಗೂ ಸುಮ್ಮ ಸುಮ್ಮನೆ ಹೋಗಲ್ಲ. ನನ್ನ ತಂಟೆಗೆ ಬಂದರೆ ನಾನು ಕ್ಲಾರಿಟಿ ಕೊಟ್ಟೇ ಕೊಡ್ತೀನಿ. ನಾನಿರೋದು ಸೋಷಿಯಲ್ ಮೀಡಿಯಾದಲ್ಲಿ, ನಾನಿವತ್ತು ಗುರ್ತಿಸ್ಕೊಂಡಿರೋದು ಲಕ್ಷ್ಮೀ ಸಂದೀಪ್ ಅಂತಲೇ ನಾನು ಗುರ್ತಿಸ್ಕೊಂಡಿರೋದು ಇವತ್ತು, ಆಯಿತಾ. ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರೋದ್ರಿಂದ ಆ್ಯಕ್ಟಿವ್ ಇರೋದ್ರಿಂದ ಮಾತ್ರನೇ ಎಲ್ಲರೂ ನಾನು ಏನು ಮಾಡ್ತಾಯಿದ್ದೀನಿ, ಎಲ್ಲಿ ಹೋಗ್ತೀನಿ, ಎಲ್ಲಿ ಕುತ್ಕೋತೀನಿ, ಏನು ತಿಂತೀನಿ, ಅದನ್ನೆಲ್ಲ ನಾನು ಅಲೋ ಮಾಡ್ತಿರೋದಕ್ಕೇ ಎಲ್ಲರೂ ನೋಡ್ತಾ ಇರೋದಕ್ಕೆ ಸಾಧ್ಯ ಆಗಿರೋದು ಅಲ್ವಾ. ನಾನು ಹೇಗಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅದು ನನಗೆ ಗೊತ್ತು. ಆ್ಯಂಡ್ ಇನ್ನು ಕಮೆಂಟ್ ಬಗ್ಗೆ ಹೇಳ್ತೀನಿ. ನಮ್ಮಮ್ಮ ಹೋಗಿ ಒಂದು ಮೂರ್ನಾಲ್ಕು ದಿವಸ ಏನೋ ಆಗಿತ್ತು, ಒಂದು ಕಮೆಂಟ್ ಬರುತ್ತೆ ನನಗೆ. ನನ್ನ ಒಂದು ಯೂಟ್ಯೂಬ್ ರೀಲ್ಸಿಗೆ ಹನ್ನೊಂದುವರೆ ರಾತ್ರಿ ಒಂದು ಕಮೆಂಟ್ ಬರುತ್ತೆ. ಅದು ನನಗೆ ಗೊತ್ತಿರೋರೇ ಮಾಡಿರ್ತಾರೆ. ತುಂಬ ಬೇಜಾರಾಗುತ್ತೆ, ಕೋಪನೂ ಬರುತ್ತೆ ನನಗೆ ಕಮೆಂಟ್ ನೋಡ್ಬಿಟ್ಟು. ಸೊ ನಾನು ರಿಪ್ಲೈ ಮಾಡ್ತೀನಿ, ವಿಡಿಯೋ ಮುಖಾಂತರ ಏನೋ ನಾನು ಇದಕ್ಕೆ ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿ. ಅವ್ರು ಯಾ ಬೇರೆ ಯಾರೂ ಅಲ್ಲ, ನನ್ನ ಗಂಡನ ಅಣ್ಣ, ಅಂದರೆ ಕಸಿನ್ಸ್ ಆಗ್ತಾರೆ. ಅಣ್ಣ, ನಿಮ್ಮ ಬಗ್ಗೆ ನನಗೆ ಯಾವುದೇ ರೀತಿ ಬೇಜಾರು, ಕೋಪ ಅವೆಲ್ಲ ಏನೂ ಇಲ್ಲ ನನಗೆ. ಬಟ್ ನೀವು ಮಾಡಿರೋಂಥ ಕಮೆಂಟಿಗೆ ನಾನು ಉತ್ತರ ಕೊಡಲೇಬೇಕಲ್ವಾ. ನೀವಿಬ್ಬರು ಹೆಂಗಿದ್ರಿ, ಬಾಂಡಿಂಗ್ ಹೆಂಗಿತ್ತು, ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ತಮ್ಮ ಮಧ್ಯೆ ನಿಮ್ಮ ಮಧ್ಯೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರನ್ನ ನೆನೆಸ್ಕೊಂಡು ನೀವು ಇನ್ನೂ ಕೊರಗ್ತಿದ್ದೀರಾ ಅಂತಲೂ ನನಗೆ ಗೊತ್ತು. ಯಾರೂ ನನಗೆ ಫೋನ್ ಮಾಡಿ ವಿಚಾರಿಸ್ಕೊಂಡೇ ಇದ್ದಾಗ ನೀವು ಹೆಂಗಿದ್ಯಮ್ಮ, ಮಕ್ಳು ಹೆಂಗಿದ್ದಾರೆ ಅಂತ ಒಂದ್ಸಲಿ ಎರಡು ಸಲ ಫೋನ್ ಮಾಡಿ ವಿಚಾರಿಸಿದ್ದೀರಾ. ಅದಕ್ಕೆ ತುಂಬ ಖುಷಿ ಇದೆ ನನಗೆ. ಆ್ಯಂಡ್ ನನ್ನ ಮಗ ಹುಟ್ಟಿದಾಗ್ಲೂ ಅಷ್ಟೇ, ನನ್ನ ಮಿನಿ ಮೈಲಾರಿ ಅವನು ಚೆನ್ನಾಗಿ ನೋಡ್ಕೊಳಮ್ಮ ಅಂತೆಲ್ಲ ಮೆಸೇಜ್ ಮಾಡಿದ್ರಿ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲಲ್ಲಿ ನಾನು ಇದ್ದಾಗ. ಅದಕ್ಕೂ ತುಂಬ ಖುಷಿ ಇದೆ ನನಗೆ. ಅದೆಲ್ಲ ನನಗೆ ಯಾವುದೂ ಕೋಪ ಬೇಜಾರು ಏನೂ ಇಲ್ಲ ನಿಮ್ಮ ಮೇಲೆ. ಇವರು ತುಂಬಾ ಒಳ್ಳೆ ವ್ಯಕ್ತಿನೇ. ಆದರೆ ಇವರು ಹನ್ನೊಂದುವರೆ ನೈಟಲ್ಲಿ ಮೆಸೇಜ್ ಮಾಡಿದ್ರು ಹಂಗೆ, ನೀವು ಯಾವ ಪರಿಸ್ಥಿತಿಲಿದ್ರೋ ಯಾವೊಂದು ಇದರಲ್ಲಿದ್ರೋ ನನಗೂ ಗೊತ್ತಿಲ್ಲ, ಈ ರೀತಿ ಮೆಸೇಜ್ ಮಾಡಿಬಿಟ್ಟಿದ್ದೀರಾ. ಬಟ್ ನೀವು ನನಗೆ ಫೋನ್ ಮಾಡಿ ಕೇಳ್ಬೋದಾಗಿತ್ತು. ನಿಮ್ಗೆ ಏನೇ ಕ್ಲಾರಿಟಿ ಬೇಕಿದ್ರು ಏನೇ ಬೇಕಿದ್ದರೂ ವಿಷಯವಾಗಿ ನನಗೆ ಫೋನ್ ಮಾಡಿ ಡೈರೆಕ್ಟ್ ಕೇಳ್ಬೋದಾಗಿತ್ತು. ಯಾಕಂದರೆ ನಿಮ್ಮ ತಮ್ಮನ ನಂಬರೇ ನನ್ನ ಹತ್ರ ಇರೋದು, ಆಯಿತಾ. ಇನ್ನೂ ನನ್ನ ಪರ್ಸ್ನಲ್ ನಂಬರ್ ಬೇಕು ಅಂದಿದ್ರೆ ಕೊಟ್ಟಿರೋರು, ನಮ್ಮ ಅತ್ತೆ ಮಾವನ ಯಾರನ್ನಾರ ಕೇಳಿದರೆ ಕೊಟ್ಟಿರೋರು ಅಲ್ವಾ. ಸೊ ನೀವು ಡೈರೆಕ್ಟು ಈ ರೀತಿ ಮೆಸ್ ಕಮೆಂಟ್ ಹಾಕಿರೋದು ನನ್ನನ್ನು ನೋಡಿ ಕೋಪ ಬಂತು ನನಗೆ. ಆಯಿತು, ಇವಾಗ ನಿಮ್ಮ ವಿಶ್ವಾಸ ಇದು, ನಿಮ್ಮ ಬಾಂಡಿಂಗು ನಿಮ್ಮ ತಮ್ಮ ಮಧ್ಯೆ ನಿಮ್ಮ ಮಧ್ಯೆ ಎಲ್ಲ ಸೈಡಿಗೆ ಇಡ್ತೀನಿ ನಾನು ಇವಾಗ. ಅದು ಹಾಗೆ ಇರಲಿ, ನಾನು ಅದಕ್ಕೇನೂ ಮಾತಾಡಲ್ಲ. ಇವಾಗ ನಾನು ಮೈಲಾರಿ ದೀಪು ಹೆಂಡತಿಯಾಗಿ ಲಕ್ಷ್ಮೀ ಸಂದೀಪ್ ಆಗ್ಬಿಟ್ಟು ಇವಾಗ ಮಾತಾಡ್ತೀನಿ ನಾನು. ನಿಮ್ಮ ಕಮೆಂಟ್ ಏನಾಗಿತ್ತು ಅಂತ ಅಂದ್ಬಿಟ್ಟು. ಇದೇನು ನಾನು ನಿಮ್ಮ ನೀವು ಈ ಥರ ಹೇಳ್ಬಿಟ್ಟಿದ್ದೀರಾ ಅಂತಲ್ಲ, ಬಟ್ ನೀವು ಹೇಳಿರೋದು ನನಗೆ ಕಾಲ್ ಮಾಡಿ ನೀವು ಕೇಳ್ಬೋದಾಗಿತ್ತು. ಅದಕ್ಕೇನೆ ನಿಮ್ಮ ಕಮೆಂಟ್ ಓದ್ತೀನಿ. ಇವ್ರ ಹೆಸರು ಬಂದು ಶ್ರೀಧರ್ ಅಂತ ಅಂದ್ಬಿಟ್ಟು ನಾನು ಸ್ಕ್ರೀನ್ಶಾಟು ಸಹ ಹಾಕ್ತೀನಿ. ನೋಡಮ್ಮ, ನಿಮ್ಮ ಅತ್ತೆ ಮನೆಯಲ್ಲಿ ಈ ವಿಡಿಯೋ ಮಾಡಿಲ್ಲ, ನಿಮ್ಮ ಅಮ್ಮ ಮನೆಯಲ್ಲಿ ವಿಡಿಯೋ ಮಾಡಿ ಏನಕ್ಕೆ ನಿಮ್ಮ ಅತ್ತೆ ಬೈತಾ ಇದೆಯಾ? ಇದು ಒಂದು ರೀಲ್ಸು, ಸೊಸೆಯ ದಿನಚರಿ, ಅತ್ತೆ ಯಾವತ್ತೂ ಅಮ್ಮ ಆಗಕ್ಕಾಗಲ್ಲ ಅಂತ. This is content. Social ಮೀಡಿಯಾದಲ್ಲಿ ನಾವು ಇದ್ದೀವಿ ಅಂತಂದರೆ we create a contents. ಇದನ್ನ ಕಂಟೆಂಟ್ ಆಗೇ ನೋಡಬೇಕು ಅಂತ ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಯಾರೂ ಸಹ ಅವ್ರ ಸ್ವಂತದೇ ತಗೊಂಡು ಮಾಡಬೇಕು, ಅವ್ರ ಅನುಭವದೇ ತಗೊಂಡು ಮಾಡಬೇಕು ಅಂತಲ್ಲ. ಇವಾಗ ನಾಳೆ ದಿವಸ ನಿಮ್ಮ ಮಕ್ಕಳು ಇರ್ತಾರೆ, ಅವ್ರಿಗೆ ಒಂದು ಡ್ರಾಮಾ ನಾಟಕ ಈ ಥರ ಬಂದಾಗ ನಿಮ್ಮ ವಿರುದ್ಧ ವಿರುದ್ಧವಾಗಿ ಒಂದು ಪಾತ್ರಗಳು ಬರುತ್ತೆ, ಅದಕ್ಕೆ ನೀವು ಈ ರೀತಿ ಅಪೋಸ್ ಮಾಡ್ತೀರಾ ಮಾಡ್ತೀರಾ? ಕಂಟೆಂಟ್ನ ಕಂಟೆಂಟ್ ಆಗಿ ನೋಡಿ, ನೀವು ಆ ರೀತಿ ನೋಡಿಲ್ಲ. ಅದಕ್ಕೆ ನೀವೇ ಇದನ್ನ ನಮ್ಮ ಅಮ್ಮನ ಮನೇಲಿ ಮಾಡಿದ್ದೀನಿ ನಾನು ವೀಡಿಯೋ, ನಿಮ್ಮ ಅತ್ತೆ ಮನೇಲಿ ಮಾಡಿಲ್ಲ ನೀನು. ಹೌದು, ನಾನು ನಮ್ಮ ಅತ್ತೆ ಮನೇಲಿ ಕುತ್ಕೊಂಡು ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ ನಾನು, ಅದ್ರಕ್ಕೆ ಯಾಕೆ ಕಮೆಂಟ್ ಮಾಡಿಲ್ಲ? ಹುಡುಕಿ ಹುಡುಕಿ ಹಳೇದೇ ತೆಗೆದು ಕಮೆಂಟ್ ಮಾಡಿದ್ದೀರಾ ನೀವು, ಆಯಿತಾ? ನಿಮ್ಮ ಅತ್ತೆನ ಯಾಕೆ ಬೈತಾ ಇದೆಯಾ? ನಾನೆಲ್ಲಿ ನಮ್ಮ ಅತ್ತೆನ ಬೈತಾ ಇದ್ದೀನಿ? ಬೈತಾ ಇಲ್ಲ ನಾನು. ಮೆನ್ಷನ್ ಮಾಡಿದ್ದೀನ ಅಣ್ಣ ನಾನು ಏನಾದರೂ ಇದರಲ್ಲಿ ನಮ್ಮ ಅತ್ತೆನ ಬೈತಾ ಇದ್ದೀನಿ? ಇಲ್ಲ, ನಂದಿದು ಸ್ವಂತ ಅನುಭವ, ನನ್ಗೆ ಸ್ವಂತ ಅನುಭವ ಆಗಿದೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಎಲ್ಲರೂ ಹೇಳಿದ್ದೀನ ನಾನು. ಮತ್ತು ನೀವಾಗ ನೀವು ಯಾಕೆ ಇಮ್ಯಾಜಿನೇಷನ್ ಮಾಡ್ಕೊತೀರಾ? ಕುಂಬಳಕಾಯಿ ಕಳ್ಳ ಅಂತಂದರೆ ಏನಕ್ಕೆ ಹೆಗ್ಲು ಮುಟ್ಟು ನೋಡ್ಕೊತಾರೆ ಕೆಲವರು? ಕಂಟೆಂಟ್ಸ್ನ ನೋಡ್ಬಿಟ್ಟು, ನಾವು ಹಾಕೋ ಕಂಟೆಂಟ್ಸ್ನ ನೋಡ್ಬಿಟ್ಟು ಕುಂಬಳಕಾಯಿ ಕಳ್ಳ ಅಂತಾರೆ ಹೆಗ್ಲು ಮುಟ್ಟು ನೋಡ್ಕೊತಾರೆ ಕೆಲವರು. ಇವಾಗ ನಾನು ಯಾರಿಗೋ ಬೈತಾ ಇದ್ರೆ ಓ ನನಗೆ ಬೈತಾವ್ರೆ ಏನಕ್ಕೆ ಹೇಳಿ? ಇವಾಗ ನಾನು ವೀಡಿಯೋ ಹಿಂಗೆ ನೋಡ್ತಾ ಇದ್ರೆ, ನಾನು ಏನಾದ್ರು ಬೈತಾ ಇದ್ರೆ, ನೀವೇನಾದರೂ ನನಗೆ ಅಂತಿದ್ರೆ ಮಾಡಿದರೆ ನಿಮ್ಗೆ ಡೈರೆಕ್ಟ್ ಅದು ತಟ್ಟುತ್ತೆ ಅಲ್ವಾ? ಸೊ ಹಂಗಾಗಿ ಅದಕ್ಕೆ ನಾನು ಹೊಣೆ ಅಲ್ಲ. ಆ್ಯಂಡ್ ಇದೇ ಕಮೆಂಟ್ ಕಂಟಿನ್ಯೂಷನ್ ಓದ್ತೀನಿ ನಾನೀಗ. ನಿಮ್ಮ ಅತ್ತೆ ಮನೆಯಲ್ಲಿ ಬದುಕು, ಅರ್ಥ ಅರ್ಥ ಎಲ್ರಿಗೂ ಮಗ ಸತ್ತೋದ, ಇನ್ನಿರೋದು ಸೊಸೆ ಮೊಮ್ಮಕ್ಕಳು ಅಂತ ಇರುತ್ತೆ. ಹ್ಞೂ ನಮ್ಮ ಅತ್ತೆ ಮನೇಲಿ ಬದುಕ್ತೀರಾ, ನಾನು ಇನ್ನೆಲ್ಲಿ ಬದುಕ್ತಾ ಇದ್ದೀನಿ? ನಾನಿರೋ ಪರಿಸ್ಥಿತಿಲಿ ಅಲ್ಗೂ ಇಲ್ಗೂ ಅಲ್ಗೂ ಇಲ್ಗೂ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹ್ಞೂ ವೀಡಿಯೋಸು ವ್ಲಾಗ್ಸು ಎಲ್ಲನೂ ನೋಡ್ತಾ ಇದ್ದೀರಾ, ನಾನು ಹೆಂಗಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಪ್ರತಿಯೊಂದು ನನ್ನ ಒಂದು ಸ್ಟ್ರಗಲ್ಲು ನೀವು ನೋಡ್ತಾನೆ ಇದ್ದೀರಾ. ನೋಡಿದ್ರೂ ನೀವು ಈ ರೀತಿ ಕಮೆಂಟ್ ಮಾಡಿದ್ದೀರಾ ಅಲ್ವಾ? ನೆಕ್ಸ್ಟ್ ಓದ್ತೀನಿ. ಅದು ನಮ್ಮ ಅಮ್ಮ ಹೋಗಿದ್ದ ಟೈಮಲ್ಲಿ ನೀವು ಕಮೆಂಟ್ ಮಾಡಿದ್ರೆ, ಯಾಕೆ ನಿಮಗೆ ಗೊತ್ತಿರಲಿಲ್ವಾ ನಮ್ಮಮ್ಮ ತೀರೋಗಿರೋದು? ಅವ ಆ ಟೈಮಲ್ಲಿ ನೀವು ಈ ರೀತಿ ಕಮೆಂಟ್ ಮಾಡಬೇಕಾಗಿತ್ತ? ನನಗೆ ಸಾಂತ್ವನ ಮಾಡಬೇಕಾಗಿತ್ತ? ಈ ರೀತಿ ಕಮೆಂಟ್ ಮಾಡಬೇಕಾಗಿತ್ತ ನೀವು? ಎಲ್ಲಿದ್ದೀನಿ ನಾನು, ಎಲ್ಲಿ ಓಡೋಗಿದ್ದೀನಿ ನಾನು? ಬರ್ತೀನಿ, ಆ ವಿಷಯಕ್ಕೂ ಬರ್ತೀನಿ ಈಗ. ಆ್ಯಂಡ್ ನೀನು ರೆಡ್ಡಪ್ಪ ವಂಶದ ಸೊಸೆ, ಸುಮ್ಮನೆ ಏನೇನೋ ವಿಡಿಯೋ ಆ್ಯಂಡ್ ವಿಡಿಯೋ ಮಾಡಿ ಹಾಕಬೇಡ. ನನಗೂ ಗೊತ್ತು, ಇದೇ ವಂಶಕ್ಕೇನೆ ರಾಜಾರೋಷವಾಗಿ ನಾನು ನನ್ನ ಗಂಡ ಇಷ್ಟಪಟ್ಟು ರಾಜಾರೋಷವಾಗಿ ಮದುವೆ ಮಾಡಿಕೊಂಡು ನಮ್ಮಪ್ಪ ಲಕ್ಷ ಲಕ್ಷ ಸುರಿದು ಕೊಡಬೇಕಾಗಿರೋದೆಲ್ಲ ಕೊಟ್ಟು ಬಂದಿರೋವಂಥದ್ದು ನಾನು. ನಾನು ಓಡ್ ಬಂದಿಲ್ಲ. ಆ್ಯಂಡ್ ಮದುವೆ ಆಗಿ ಬಂದು ಮೂರೇ ದಿವಸಕ್ಕೆ ಅಮ್ಮನ ಮನೆಗೆ ಓಡೋಗ್ಲಿಲ್ಲ ನಾನು, ಬಾಳಕ್ಕಾಗದೆ ಡೈವರ್ಸ್ ತೊಗೊಂಡಿಲ್ಲ, ಇಲ್ಲ ಸೂಸೈಡ್ ಮಾಡ್ಕೊಂಡಿಲ್ಲ, ಇಲ್ಲ ಮದುವೆ ಆದಮೇಲೆ ನಾನು ವಿಷ ಎಲ್ಲ ಕುಡ್ಕೊಂಡು ಡ್ರಾಮಾಗಳೆಲ್ಲ ಆಡಿಕೊಂಡು ಈ ರೀತಿ ಎಲ್ಲ ನಾನು ಆಡಿಲ್ಲ, ಆಯಿತಾ? ಹ್ಞೂ ನೀವಿಷ್ಟು ಕಠಿಣವಾಗಿ ನೀವು ಮಾತಾಡಿರ್ಬೇಕಾದ್ರೆ ನಾನು ನಾನು ನನ್ನ ಮನ್ಸಿನ ಎಷ್ಟು ಬೇಜಾರಾಗಿರ್ಬೋದು ಹೇಳಿ, ಆಯಿತಾ? ನೆಕ್ಸ್ಟ್ ಲೈನ್ ಓದ್ತೀನಿ. ಚಿಕ್ಕ ಬೊಮ್ಮಸಂದ್ರದಲ್ಲಿ ರೆಡ್ಡಪ್ಪ ಅನ್ನೋ ಒಂದು ಕುಟುಂಬಕ್ಕೆ ತುಂಬ ಮರ್ಯಾದೆ ಕೊಡುತ್ತೆ, ಅದನ್ನು ನೀನು ಸೊಸೆಯಾಗಿ ಉಳಿಸು ಪ್ಲೀಸ್. ಇದು ಮೆಸೇಜ್ ಮಾಡ್ತಿರೋದು ನಿಮ್ಬ್ರು. ಅಣ್ಣ, ನೀವು ಎಲ್ಲಿಂದ ಎಲ್ಲಿಗೆ ಮಾತಾಡಿದ್ದೀರಾ? ನಾನು ಏನು ಮರ್ಯಾದೆ ಹೋಗುವಂಥ ಕೆಲಸ ಮಾಡಿದ್ದೀನಿ ಹೇಳಿ? ಏನು ಕೆಲಸ ಮಾಡಿದ್ದೀನಿ ನಾನು? ನನ್ನ ಗಂಡ ಹೋದ್ಮೇಲೆ ನಾನು ಹೆಂಗೆ ಬದುಕ್ತಾ ಇದ್ದೀನಿ ಅಂತ ನನಗೊಬ್ಳು ಗೊತ್ತು, ನನಗೊಬ್ಳು ಗೊತ್ತು. ಈ ಒಂದು ದುಃಖದಲ್ಲೂ ನನ್ನ ಮಕ್ಕಳನ್ನ ನಾನು ಇಷ್ಟಪಟ್ಟು ಸಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ಹೇಳ್ತೀನಿ ಇವತ್ತು, ಡೈರೆಕ್ಟ್. ಇಷ್ಟು ದಿವಸ ಇಂಡೈರೆಕ್ಟಾಗಿ ಹೇಳ್ತಿದ್ದೆ, ಇವಾಗ ಡೈರೆಕ್ಟಾಗಿ ಹೇಳ್ತೀನಿ. ನನ್ನ ಗಂಡ ಹೋದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಯಾರೂ ಇಲ್ಲ, ನನ್ನ ಮಗನೇ ಇವಾಗ. ವಿಡಿಯೋನ, ಆ ರೀಲ್ಸ್ ವಿಡಿಯೋನ ನೀನು ನಿಮ್ಮಮ್ಮನ ಮನೇಲಿ ಕುತ್ಕೊಂಡು ಮಾಡಿದೆ ಅಂತ ಹೇಳಿದ್ರಿ ಅಲ್ವಾ? ಇವತ್ತು ನನ್ನ ಗಂಡನ ಮನೆ ಇದು, ನನ್ನ ಮನೇಲೇ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕ್ಲಾರಿಟಿ ವಿಡಿಯೋನ ಇಲ್ಲೇ ಕೊಡ್ತಾ ಇದ್ದೀನಿ ನಾನು. ನನ್ನ ಗಂಡ ಹೋದ್ಮೇಲೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನ್ನ ಅಪ್ಪನ ಮನೆಯವ್ರು ಏನಾದ್ರು ಮನ್ಸು ಮಾಡಿದ್ದಿದ್ರೆ ಬೇಡ, ನಾನೇನಾದ್ರು ಮನ್ಸು ಮಾಡಿದ್ದಿದ್ರೆ ನನ್ನ ಮಗನ ನಾನು ತೆಗೆಸ್ಕೋಬೋದಾಗಿತ್ತು. ಮಾಡದ್ನಾ? ಮಾಡದ್ನಾ?
ಏನು ಮರ್ಯಾದೆ ತೆಗ್ದಿದ್ದೀನಿ ನಾನು? ಇಲ್ಲಿವರೆಗೂ ನನ್ನ ಮಕ್ಕಳನ್ನ ಕಾಪಾಡ್ಕೊಂಬಂದಿದ್ದೀನಿ ನಾನು. ಆಯಿತು, ನಾನೇನಾದರೂ ಇನ್ನೊಂದು ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಾ ಮಾಡ್ತಾ ಇದ್ದೀನಾ? ಹ್ಞೂ ಏನು ಮಾಡ್ತಾ ಇದ್ದೀನಿ ಅಂತ ವಂಶದ ಮರ್ಯಾದೆ ತೆಗಿತಾ ಇದೆಯಾ ನೀನು ಅಂತ ಹೇಳ್ತಾ ಇದ್ದೀರಲ್ಲ, ಒಂದು ಚಿಕ್ಕ ಕಂಟೆಂಟಿಗೆ. ನಾಳೆ ದಿವಸ ನಿಮ್ಮ ಮಕ್ಕಳೇನಾದ್ರೂ ಅವ್ರೇನಾದ್ರು ಕಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ಇದೇ ರೀತಿ ಮಾತಾಡ್ತೀರಾ ಮಾತಾಡ್ತೀರಾ? ನಾನು ರ್ಯೂಡಾಗೇನು ಮಾತಾಡ್ತಾ ಇಲ್ಲ, ನನ್ನ ಮಾತಾಡುವಂಥ ಧಾಟಿನೇ ಹಿಂಗೆ. ಇದು ನಿಮಗೆ ಅಂತಲ್ಲ ಈ ವಿಡಿಯೋ. ಕೆಲವರು ತಪ್ಪು ತಿಳ್ಕೊಂಡಿರ್ತಾರಲ್ಲ ನಮ್ಮ ಒಂದು ಲೈಫ್ ಸ್ಟೈಲ್ ನೋಡ್ಬಿಟ್ಟು ಅವರಿಗೆ. ನಾನು ಮಾತಾಡೋದೇ ಹಿಂಗೆ. ನಾನು ತಪ್ಪಿಲ್ಲ ಅಂತಂದರೆ ತಲೆನೇ ಬಗ್ಗಿಸಲ್ಲ ನಾನು, ತಲೆನೇ ಬಗ್ಗಿಸಲ್ಲ. ನಾನು ಹುಟ್ಟಿದಾಗಿಂದನೂ ನಾನು ಇಷ್ಟೇ ಆ್ಯಟಿಟ್ಯೂಡು, ಇಷ್ಟೇ ಆ್ಯಟಿಟ್ಯೂಡು. ನೀವು ಇಷ್ಟೆಲ್ಲ ಮಾತಾಡಿದ್ದೀರಾ ಅಂತಂದರೆ ನೀವು ನನ್ನ ನನ್ಗೆ ಕಾಲ್ ಮಾಡ್ಬೋದಾಗಿತ್ತು, ಇಲ್ಲ ಕೇಳ್ಬೋದಾಗಿತ್ತು. ಕೇಳಿಲ್ಲ ನೀವು. ಆ್ಯಕ್ಚುಲಿ ತಪ್ಪು ಮಾಡಿದ್ರಿ ಕಮೆಂಟ್ ಮಾಡಿಬಿಟ್ಟು, ತಪ್ಪು. ಇವಾಗ ನಾನು ಎಷ್ಟು ನೋವಲ್ಲಿದ್ದೀನಿ ಅಂತಂದರೆ ಹೇಳ್ಕೊಳಕ್ಕಾಗಲ್ಲ. ಆಯಿತು, ನಾನು ಡೈರೆಕ್ಟಾಗೇ ಹೇಳ್ತೀನಿ, ನಿಮ್ಮನೆ ಹೆಣ್ಮಕ್ಳುಗಳಿಗೇನಾದರೂ ಈ ರೀತಿ ಆದರೆ ಇನ್ ಜನರಲ್ ಆಗಿ ಏನು ಮಾಡ್ತೀರಾ ಏನು ಮಾಡ್ತೀರಾ ಹೇಳಿ? ನಾನು ನನ್ನ ಹೆಲ್ತ್ ನೋಡಿಕೊಂಡು, ನನ್ನ ಇಬ್ಬರು ಮಕ್ಕಳು ನೋಡಿಕೊಂಡು, ಅಲ್ಲಿ ನೋಡಿಕೊಂಡು, ಇಲ್ಲಿ ನೋಡಿಕೊಂಡು ಸಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಮರ್ಯಾದೆ ತೆಗೆದು ಬಿಟ್ಟಿದ್ದೀನಂತೆ ನಾನು. ಏನು ತೆಗ್ದಿದ್ದೀನಿ ಮರ್ಯಾದೆ? ಇನ್ ಫ್ಯಾಕ್ಟ್ ಇವತ್ತು ನಾನು ಆಚೆ ಕಾಲಿಟ್ಟರೆ ಲಕ್ಷ್ಮೀ ಸಂದೀಪ್ ಅವರೇ ಅಂತಲೇ ಕೂಗೋದು. ಆ ಥರ ನಾನು ಬೆಳೆದಿದ್ದೀನಿ ಇವತ್ತು. ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ. ಇವತ್ತು ನನ್ನ ನಾಲ್ಕು ವಿಡಿಯೋ ನೋಡಿ ಎಷ್ಟೋ ಕುಟುಂಬಗಳು ಉಳಿದಿದ್ದಾವೆ, ಎಷ್ಟೋ ಹೆಣ್ಣು ಮಕ್ಕಳು ಸಾಂತ್ವನ ತಗೊತಾ ಇದ್ದಾರೆ, ಎಷ್ಟೋ ಮನೆ ಹೆಣ್ಮಕ್ಳು ಅವ್ರವ್ರ ಗಂಡಂದ್ರನ್ನ ಬೈಯೋದು, ಕೋಪ ಮಾಡ್ಕೊಳ್ಳೋದು ಎಲ್ಲ ಕಮ್ಮಿ ಮಾಡಿದ್ದಾರೆ. ಎಲ್ಲಾರ ಮನೇಲೂ ಆಗೋ ಅಂಥದ್ದೇ. ನಾನು ರೀಲ್ಸ್ ಇವಾಗ ಯಾರೋ ಒಬ್ರು, ನಾನೇ ಅಲ್ಲ, ಕಂಟೆಂಟ್ ಕ್ರಿಯೇಟರ್ಸ್ ರೀಲ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಗೆ ಅನುಭವ ಅಲ್ಲ, ಎಷ್ಟೋ ಹೆಣ್ಣು ಮಕ್ಕಳು ಮನೇಲಿ ಅನುಭವಿಸ್ತಾ ಇರುವಂತಹ ಪ್ರತಿನಿತ್ಯದ ಗೋಳು ಪರದಾಟಗಳನ್ನೇ ನಾವು ರೀಲ್ಸ್ ಮುಖಾಂತರ ತೋ ತೋರಿಸ್ತಾ ಇದ್ದೀವಿ. ಕೆಲವರು ಹೇಳ್ಕೊತಾರೆ ನಂತರ, ಬಟ್ ಕೆಲವರು ಹೇಳ್ಕೊಳಲ್ಲ, ಮನ್ಸೊಳಗಡೆನೆ ನೋವು ನೋವು ತಿಂತಾ ಇರ್ತಾರೆ. ಅಂಥವ್ರಿಗೆಲ್ಲ ಆ ವಿಡಿಯೋ ಡೆಡಿಕೇಟ್ ಆಗುತ್ತೆ. ನನಗೆ ಆಗಬೇಕು, ನನ್ಗಾಗ ಆಯಿತು ಅದಕ್ಕೆ ಮಾಡಿದ್ದೀನಿ, ಇಲ್ಲ ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಇಲ್ಲ ನಮ್ಮ ಮಾವ ನೋಡ್ಕೊತಾ ಇಲ್ಲ, ನಮ್ಮಪ್ಪ ಹಂಗೆ ನಮ್ಮಮ್ಮ ಹಿಂಗೆ ಅಂತ ನಾನೇನು ಹೇಳ್ಕೊಂಡು ತಿರುಗ್ತಾ ಇಲ್ಲ ಇಲ್ಲಿ. ಇನ್ಫ್ಯಾಕ್ಟ್ ನಾನು ಹೇಳಿದ್ದೀನಿ, ನಮ್ಮ ಅಪ್ಪ ಅಮ್ಮ ಬೈದ್ರೂ ನಾನು ಹಾಗೆ ಹೇಳ್ತೀನಿ, ನಮ್ಮ ಅತ್ತೆ ಮಾವ ಬೈದರು ಹಾಗೆ ಹೇಳ್ತೀನಿ, ಇಲ್ಲ ನಾನೇನಾದ್ರು ತಪ್ಪು ಮಾಡಿದ್ರೆ ನಾನು ಹಾಗೆ ಹೇಳ್ತೀನಿ. ನಾನೇನು ತಪ್ಪಿದ್ದು ಮಾಡ್ತಾ ಇಲ್ಲ ಇಲ್ಲಿ. ಇದೇ ವಂಶಕ್ಕೆ ಮೈಲಾರಿ ದೀಪು ಮಗ ಮಿನಿ ಮೈಲಾರಿ ಹೇಯಾಂಶ್ ಬಂದಿರೋದು. ಉಳಿಸಿದ್ದೀನಿ, ನಾನು ಉಳಿಸಿದ್ದೀನಿ.
ಯಾವ ಲೆಕ್ಕಕ್ಕೆ ಮಾತಾಡ್ತಾ ಇದ್ದೀರಾ ನೀವು? ಯಾವ ಲೆಕ್ಕಕ್ಕೆ? ಯಾವುದೋ ಒಂದು ರೀಲ್ಸ್ ಇಟ್ಕೊಂಡು ನೀವು ಇಷ್ಟೆಲ್ಲ ಮಾತಾಡೋ ಅಂತ ಅವಶ್ಯಕತೆ ಇರಲಿಲ್ಲ ಅಣ್ಣ, ಖಂಡಿತ ಇರಲಿಲ್ಲ. ದಯವಿಟ್ಟು ನಾನು ಇದನ್ನ ಕೋಪ ಮಾಡ್ಕೊಂಡು ಹೇಳ್ತಾ ಇಲ್ಲ, ಏನಕ್ಕೆ ಈ ರೀತಿ ಮಾಡ್ಬಿಟ್ರು ಮೆಸೇ ಕಮೆಂಟ್ನ ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ಎಲ್ಲನೂ ಹೆಣ್ಮಕ್ಳೇನೆ ಸಹಿಸ್ಕೊಂಡಿರ್ಬೇಕಾ? ಹೆಣ್ಮಕ್ಳೇ ಸಹಿಸ್ಕೋಬೇಕಾ ಎಲ್ಲನೂ? ಇವಾಗ ಗಂಡು ಮಕ್ಕಳು ಏನೇ ಮಾಡಿದ್ರು ಸರಿ ಆಯಿತು, ಯಾರಪ್ಪ ಪರ್ಫೆಕ್ಟ್ ಇವಾಗ? ಯಾರು ಪರ್ಫೆಕ್ಟು? ಮನೆ ಮಾನ ಮರ್ಯಾದೆ ತೆಗ್ದಿರೋರ್ಗು ಹೋಗಿ ಹೇಳೋಗ್ರಿ, ವಂಶದ ಮರ್ಯಾದೆ ತೆಗ್ದಿದ್ಯಾ ನೀನು, ವಂಶ ಉದ್ಧಾರ ಮಾಡಿಲ್ಲ ನೀನು, ಹಂಗೆ ಹಿಂಗೆ ಅಂಥವಳು ಇಂಥವನು ಅಂತ ತೆಗ್ದಿರೋರ್ಗೆ ಹೋಗಿ ಹೇಳ್ಕೊ ಹೋಗ್ರಿ. ನಮ್ಗಳಿಗೆ ಯಾಕೆ ಹೇಳ್ತಾ ಇದ್ದೀರಾ ಇಲ್ಲಿ? ನೀವು ಹೇಳಿದ್ದೆಲ್ಲ ನಾನು ತಗೋಬೇಕು ಅಂತೇನಿಲ್ಲ, ನಾನು ಅಲ್ಲೇ ರಿಪ್ಲೈ ಮಾಡ್ಬೋದಾಯಿತು ಮಾಡ್ಬೋದಾಯಿತು ಬಟ್ ನಾನು ಮಾಡಲಿಲ್ಲ. ಏನು ಮಾಡಿದೆ ಹೇಳಿ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಿಪ್ಲೈ ಮಾಡ್ತೀನಿ. ನಾನು ಯಾರು ಗೊತ್ತಾ? ಮೈಲಾರಿ ದೀಪು ಹೆಂಡತಿ ಅಂತ ಹೇಳಿದೆ. ಹ್ಞೂ ನೀವು ಅದಕ್ಕೆ ನಮ್ಮನ್ನು ಮರ್ತೋಗಿದ್ದೀರಾ, ನಾನು ದೀಪು ಬ್ರದರ್ ಶ್ರೀಧರ್ ಅಂತಂದ್ರಿ. ಮರ್ತಿಲ್ಲ, ನಾವು ಯಾರನ್ನೂ ಮರ್ತಿಲ್ಲ. ಯಾಕೆ ಮರೆಯೋಣ ನಾವು? ನಮ್ಮ ಕೆಲಸ ಆಯಿತು, ನಿಮ್ಮ ಕಷ್ಟಗಳೇ ನಿಮಗಿರುತ್ತೆ, ನಮ್ಮ ಕಷ್ಟಗಳೇ ನಮಗಿರುತ್ತೆ. ನಮ್ಮ ಲೈಫಲ್ಲಿ ನಾವಿದ್ದೀವಿ, ನಿಮ್ಮ ಲೈಫಲ್ಲಿ ನೀವಿದ್ದೀರ. ಇವಾಗ ನೋಡಿ, ಈ ರೀತಿ ಮಾತು ಬಂದ ಮೇಲೆ ನಮ್ಮ ನಾನು ಉತ್ತರ ಕೊಡಲೇಬೇಕು ಅಲ್ವಾ? ಇವಾಗ ನಾಳೆ ದಿವಸ ನೀವು ಫಂಕ್ಷನ್ಗಳಿಗೆ ಬರ್ತೀರಾ, ನಾವು ನೀವು ಫೇಸ್ ಟು ಫೇಸ್ ನೋಡಬೇಕು. ನನಗೆ ಸುಮ್ಮನೆ ನಿಷ್ಠುರಗಳು ಮಾಡ್ಕೊಂಡೆಲ್ಲ ಓಡಾಡೋಕ್ಕಾಗಲ್ಲ. ನಾನು ಯಾರ ಹತ್ರನೂ ನಿಷ್ಠುರನೇ ಮಾಡ್ಕೊಂಡಿಲ್ಲ. ಫಸ್ಟ್ ಆಫ್ ಆಲು ನನ್ಗೆ ಯಾರ ಮೇಲೂ ದ್ವೇಷ ಅಂತ ಯಾರ ಮೇಲೂ ಇಲ್ಲ. ನನಗೆ ಕೋಪ ಕೋಪ ನನಗೊಂದು ಬೇಸಿಕ್ ನಾಲೆಜ್ ಇದೆ. ನನ್ನ ಗಂಡ ನನಗೆ ತುಂಬ ಚೆನ್ನಾಗಿ ಜನರಲ್ ನಾಲೆಜ್ ಕೊಟ್ಟಿದ್ರು ನನಗೆ. ಯಾರು ಹೆಂಗೆ, ಯಾವಾಗ ಹೆಂಗಿರಬೇಕು, ಎಲ್ಲಿ ಹೆಂಗಿರಬೇಕು, ಎಷ್ಟಿರಬೇಕು, ತುಂಬ ಚೆನ್ನಾಗಿ ಜನರಲ್ ನಾಲೆಜ್ ಇದೆ ನನಗೆ. ಅದಕ್ಕೆ ಎಲ್ಲರ ಹತ್ರನೂ ಹೆಂಗಿರಬೇಕು, ಎಷ್ಟರಲ್ಲಿರಬೇಕು, ನಾನು ಹಾಗೆ ಇರೋದು, ಆಯಿತಾ? ಇದಕ್ಕೂ ಮೀರಿ ಇನ್ನೂ ಏನು ಕ್ಲಾರಿಟಿ ಬೇಕು ನಿಮಗೆ? ನನ್ನ ಮಗುನ ಉಳಿಸ್ಕೊಂಡಿದ್ದೀನಿ, ನನ್ನ ಮಕ್ ನನ್ನ ಮಕ್ ನನ್ನ ಮಗಳದು ಎರಡು ಬರ್ತಡೇ ಮಾಡಿದ್ದೀನಿ ನಾನು ಗ್ರ್ಯಾಂಡಾಗಿ. ನನ್ನ ಮಗಂದು ಫಸ್ಟ್ನೇ ವರ್ಷದ ಬರ್ತಡೇ ಮಾಡಿದ್ದೀನಿ. ಯಾರು ಮಾಡಿದ್ರು ಇಷ್ಟೆಲ್ಲ? ಯಾರು ಮಾಡಿದ್ರು? ಎಲ್ಲಿ ಮಾಡಿದೆ? ಇದೆಲ್ಲ ಯಾರೂ ಮಾತಾಡಬೇಡಿ, ಇದೆಲ್ಲ ಯಾರೂ ಮಾತಾಡಬೇಡಿ, ಆಯಿತಾ? ನಮ್ಮ ನಮಗೂ ಟೈಮ್ ಬರುತ್ತೆ ಬರುತ್ತೆ. ಇಷ್ಟೆಲ್ಲ ಮಾಡ್ತಾ ಇರೋದು ದೇವ್ರ ಹತ್ರ ಲೆಕ್ಕ ಇರುತ್ತೆ. ದೇವ್ರು ಬೇಡ, ನನ್ನ ಗಂಡನ ಹತ್ರ ಲೆಕ್ಕ ಇದೆ. ಇವತ್ತು ಅವ್ರ ಫೋಟೋ ಮುಂದೆನೇ ಕುತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನನಗೆ ಭಯ ಅನ್ನೋದೇ ಇಲ್ಲ, ಭಯ ಅನ್ನೋದೇ ಇಲ್ಲ. ಯಾಕಂದರೆ ನನ್ನ ಲೈಫ್ನ ನಿಯತ್ತಾಗಿ ಲೀಡ್ ಮಾಡ್ತಾ ಇದ್ದೀನಿ ನಾನು. ನಿಯತ್ತಾಗಿ ನನ್ನ ಮಕ್ಕಳನ್ನ ಸಾಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಂತ ಲೀಡ್ ಮಾಡ್ತಾ ಇದ್ದೀನಿ ನಾನು. ನನಗೆ ಗೊತ್ತು ಹೆಂಗೆ ಬದುಕಬೇಕು, ಎಲ್ಲಿ ಬದುಕಬೇಕು, ಯಾವ ರೀತಿ ಇರಬೇಕು, ಪ್ರತಿಯೊಂದು ನನಗೆ ಗೊತ್ತು. ಇವತ್ತಿಗೂ ನನ್ನ ಗಂಡನೇ ನನಗೆ ಧೈರ್ಯ ಧೈರ್ಯ. ನಾನು ಯಾರ ಮಾತು ಕೇಳ್ತಾ ಇರಲಿಲ್ಲ. ನಾನು ಮದುವೆ ಆದ್ಮೇಲೆ ಇವ್ರ ಮಾತು ಕೇಳ್ತಿದ್ದೆ. ಇವಾಗೂ ಅಷ್ಟೇನೆ, ಅವ್ರು ಇದ್ದಾರೆ ನನ್ನ ಜೊತೆ ಅಂತಲೇ ನಾನು ಬದುಕೊಂಡು ಹೋಗ್ತಾ ಇರೋದು. ಇವತ್ತಿನ ವಿಡಿಯೋ ನಾನು ಇಲ್ಲೇ ಕುತ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲೇ ಮಾಡಲೇಬೇಕು, ಕ್ಲಾರಿಟಿ ಕೊಡಲೇಬೇಕು ಅಂತಲೇ ಮಾಡಿರೋದು. ನಾನು ತಪ್ಪಿಲ್ಲ ಅಂತಂದ್ಮೇಲೆ ನಾನೇನಕ್ಕೆ ಹೆದರ್ಕೊಬೇಕು? ಈ ರೀತಿ ಎಲ್ಲ ಕಮೆಂಟ್ ಮಾಡಿದಿರಲ್ಲ ನೀವು, ನಿಮಗೆ ಸರಿ ಅನ್ಸುತ್ತಾ ಹೇಳಿ ನೀವೇನೆ? ಎಷ್ಟೋ ಜನ, ತುಂಬ ಜನ ಹೆಣ್ಮಕ್ಳು ಅವ್ರ ಮನ್ಸಲ್ಲಿ ಆಗ್ತಿರೋ ಕಳ್ವಳ, ಹಿಂಸೆ, ಟಾರ್ಚರು ಹೇಳ್ಕೊಳಕ್ಕಾಗ್ದೇ ಈ ಡಾಮಿನೇಷನು, ಏ ಗಂಡು ಮಕ್ಕಳು ಮದುವೆ ಆಗ್ಬಿಟ್ಟಿದೀವಿ, ಅಯ್ಯೋ ಹಂಗೆ ಹಿಂಗೆ ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮೂಢ ಒಂದು ಪದ್ಧತಿಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಂಥವ್ರು ಯಾರಾದರೂ ಒಂದು ವಾಯ್ಸ್ ರೇಸ್ ಮಾಡಿಬಿಟ್ರೆ ನಿಮ್ಗಳಿಗೆ ಆಗಲ್ಲ, ಗಂಡು ಮಕ್ಳುಗಳಿಗೆ ಆಗಲ್ಲ, ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ. ಅಯ್ಯೋ ನೋಡ್ದ ನಮ್ಗಿಂತ ಮುಂದೆ ಹೋಗಿ ನಿಂತ್ಕೊಂಡು ಹೆಂಗೆ ಮಾತಾಡ್ತಿದ್ದಾಳೆ, ನಮ್ಗಿಂತ ಹಿಂದೆ ಇರ್ಬೇಕು ಇವ್ರು ಯಾವತ್ತೂ ಅಂತ ತುಂಬ ಜನ ಹಿಂಗೆ ಮಾಡ್ತೀರಾ. ಏ ಒಬ್ ಯಾರೋ ಒಬ್ಳು ಹೆಣ್ಮಗಳು ಮುಂದಕ್ಕೆ ಹೋಗ್ತಾ ಇದ್ದಾಳೆ, ಏನೋ ಒಂದು ಆಫೀಸರ್ ಆಗ್ತಾ ಇದ್ದಾಳೆ ಅಂತಲೇ ಸಹಿಸ್ಕೊಳಕ್ಕಾಗಲ್ಲ. ಏನಕ್ಕೆ ಹೋಗ್ತಾವಳೆ ನಮ್ಗಿಂತ ಮುಂದೆ, ತುಳಿಬೇಕು ಅವಳನ್ನ, ತುಳಿಬೇಕು. ಇದುವರೆಗೂ ಒಂದು ಬ್ಯಾಡ್ ಇಂಪ್ರೆಷನ್ ಇಲ್ದೇನೆ ನನ್ನ ಯೂಟ್ಯೂಬ್ ಚಾನಲ್ ನಾನು ನಡೆಸ್ಕೊಂಡು ಹೋಗ್ತಾ ಇರೋವಂಥದ್ದು. ಸುಮ್ಮ ಸುಮ್ಮನೆ ನಾನು ಯೂಟ್ಯೂಬಲ್ಲಿ ಕೂತ್ಕೊಂಡು ಕತೆ ಪುರಾಣ ಮಾತಾಡ್ತಾ ಇಲ್ಲ. ನನ್ನ ನನ್ನಿಂದ ಇನ್ಸ್ಪೈರ್ ಆಗಿರೋರು ತುಂಬ ಹೆಣ್ಮಕ್ಳಿದ್ದಾರೆ, ತುಂಬ ಗಂಡು ಮಕ್ಳಿದ್ದಾರೆ, ಆಯಿತಾ? ನಾನು ಬದುಕ್ತಾ ಇರೋ ಬದುಕನ್ನ ಈ ಬೇರೆಯವರು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಇವಾಗಿನ ನನ್ನ ಪರಿಸ್ಥಿತಿಲಿ ಅಮ್ಮನ ಕಳ್ಕೊಂಡು, ಗಂಡನ ಕಳ್ಕೊಂಡು, ಬೇಸಿಕ್ ಹೆಣ್ಮಗುಗೆ ಏನು ನೆಸೆಸಿಟಿ ಇದೆ ಜೀವನದಲ್ಲಿ ಅದನ್ನೇ ಕಳ್ಕೊಂಡು ಫುಲ್ ಸ್ಯಾಕ್ರಿಫೈಸ್ ಮಾಡಿ ನಾನು ಬದುಕ್ತಾ ಇರೋವಂಥದ್ದು. ಇನ್ನು ಮೇಲೆ ನನಗೇನಾದರೂ ಯಾವಳು ಯಾವನ್ನಾದ್ರೂ ಕಮೆಂಟ್ಸಲ್ಲಿ ಆಗಿರ್ಬೋದು, ಇಲ್ಲ ನನಗೇನಾದ್ರು ಅಕ್ಕಪಕ್ಕ ಕಿವಿಲಿ ಬಿತ್ತು, ಫೋನ್ ಕಾಲ್ ಆಗಿರ್ಬೋದು, ಪ್ರತಿ ಒಂದು ರೆಕಾರ್ಡ್ಸ್ ಹಾಕ್ಬಿಡ್ತೀನಿ. ನಾನೇನು ಸಹಿಸ್ಕೊಳ್ಳಲ್ಲ. ಏನಕ್ಕೆ ಸಹಿಸ್ಕೋಬೇಕು? ನಾನೇನು ತಪ್ಪು ಮಾಡಿದ್ದೀನಿ ಅಂತ ಸಹಿಸ್ಕೊಬೇಕು ಏನಕ್ಕೆ? ಬೇರೆ ಯಾವಳ ಥರನೋ ನಾನೇನು ಓಡೋಗಿಲ್ಲ, ಗಂಡ ಬಿಟ್ಬಿಟ್ಟು ನಾನೇನು ಓಡೋಗ್ಲಿಲ್ಲ, ನಿಯತ್ತಾಗಿ ಬದುಕ್ತಾ ಇದ್ದೀನಿ. ಇಲ್ಲ ಡೈವರ್ಸ್ ತೊಗೊಂಡಿಲ್ಲ ನಾನು, ಇಲ್ಲ ನಾನೇನು ಬದುಕಕ್ಕಾಗ್ದೇ ಹೋಗಿಲ್ಲ, ಇಲ್ಲ ಎಲ್ಲೋ ಔಚ್ಕೊಂಡು ಕೂತಿಲ್ಲ ನಾನು. ಗಂಡ ಹೋಗಿದ ತಕ್ಷಣ ಯಾರಿಗೂ ಮುಖ ತೋರಿಸ್ಬಾರ್ದು ಅಂತ ಔಚ್ಕೊಂಡು ಕೂತಿಲ್ಲ ನಾನು. ರಾಜ ರೋಷವಾಗಿ ಬದುಕು ತೋರಿಸ್ತಾ ಇದ್ದೀನಿ. ಏನಕ್ಕೆ? ನನ್ನ ಗಂಡ ನನ್ನ ಗಂಡಂಗೆ ನನ್ನ ಮಕ್ಳ ಮೇಲೆ ಅಷ್ಟು ಆಸೆ ಇತ್ತು, ಅದಕ್ಕೋಸ್ಕರ. ಅವರು ಮಕ್ಕಳು ಮಕ್ಕಳು ಅಂತ ತುಂಬ ಆಸೆ ಪಡೋರು. ನನ್ನ ಗಂಡನ ಒಂದು ಆಸೆ, ಅವ್ರದ್ದು ಒಂದು ಆಸೆ ಕನಸು ಈಡೇರಿಸ್ಬೇಕು. ಈ ಒಂದು ವಂಶಕ್ಕೆ ನಾನು ಒಂದು ನನ್ನ ಗಂಡನ ಮುಖಾಂತರ ಒಂದು ಗಂಡು ಮಗುನ ಎತ್ಕೊಟ್ಟು ಇವ್ರ ವಂಶ ಬೆಳಗ್ಬೇಕಾಗಿತ್ತೇನೋ ನಾನು ಅನ್ನೋ ಒಂದು ಥಾಟ್ ಪ್ರೊಸೆಸ್ ಬಂತು ನನಗೆ. ಓ ಮೋಸ್ಟ್ಲಿ ನಂದು ಜನ್ಮ ಇಲ್ಲಿಗೆ ನಾನು ಬಂದಿರೋದು ಇದಕ್ಕೇನೇನೋ ಅಂತ ಅನ್ನಿಸ್ತು. ಸೊ ನನ್ನ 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 ಲೈಫ್ ಪೂರ್ತಿ ನಾನು ಬದುಕಿರೋವರೆಗೂ ಡೆಡಿಕೇಶನ್ ಫಾರ್ my kids ಅಲ್ವಾ. ನಾನು ಔಚ್ಕೊಂಡು ಕೂತಿದ್ದೀನ ಏನಾದರೂ? ಫೇಸ್ಬುಕ್ ನಾನು ಫೇಸ್ಬುಕ್ಕಲ್ಲಿಲ್ಲ, ಇನ್ಸ್ಟಾಗ್ರಾಮ್ ಏನಾದರೂ ಆಫ್ ಮಾಡಿದ್ದೀನ, ಡಿಆಕ್ಟಿವೇಟ್ ಮಾಡಿದ್ದೀನ? ಇಲ್ವಲ್ಲ. ನಾನು ಇರೋದಕ್ಕೇ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದಕ್ಕೇ ನಿಮಗೆಲ್ಲ ಇನ್ಫಾರ್ಮೇಷನ್ ಗೊತ್ತಾಗ್ತಿರೋದು. ಇಲ್ಲಾಂದಿದ್ರೆ ಏನು ಗೊತ್ತಾಗ್ತಿತ್ತು? ಆವಾಗಲೂ ಮಾತಾಡ್ತಿದ್ರಿ, ಅಯ್ಯೋ ಎಲ್ಲಿ ಹೋಗ್ಬಿಟ್ಲೋ, ಏನು ಮಾಡ್ತಾವಳೋ ಏನೋ. ಅಲ್ಲ, ನಿಮ್ಗಳಿಗೆ ನಿಜ ಹೇಳ್ತೀನಿ, ಕೆಲವ್ರಿಗೆ ಹೆಣ್ಣು ಮಕ್ಕಳು ಲೈಫು ನೀರಿನ ಮೇಲೆ ಗುಳ್ಳೆ ಥರ, ಗಂಡು ಮಕ್ಕಳು ಬಿಡಿ ಜಯಿಸ್ಕೊಂತಾರೆ, ಆದ್ರೂ ಅವ್ರಿಗೂ ಕಷ್ಟ ಇರುತ್ತಿಲ್ಲ ಅಂತಲ್ಲ. ಬಟ್ ಹೆಣ್ಣು ಮಕ್ಕಳನ್ನ ಸ್ವಲ್ಪ ಅನ್ಬೇಕಾದ್ರೆ, ಆಡಬೇಕಾದ್ರೆ, ನೋಯಿಸ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ. ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವರು ನಾಳೆ ದಿವಸ ಮದುವೆ ಆಗ್ತಾರೆ, ಬೇಕಾ ಬೇಕಾ? ಈ ಕಮೆಂಟು ನನಗೆಷ್ಟು ನೋವು ತಂದು ಕೊಟ್ಟಿದೆ ಅಂತಂದರೆ ನಿಮ್ಗದು ಯಾವ ಪಾಯಿಂಟಲ್ಲಿ ನೋವಾಯಿತು ಗೊತ್ತಾ? ಏನಪ್ಪ ಈ ವ್ಯಕ್ತಿ ನಮ್ಮಮ್ಮ ಹೋಗಿದ್ದಾರೆ ಅಂತ ಗೊತ್ತು, ಈ ರೀತಿ ಕಮೆಂಟ್ ಏನಕ್ಕೆ ಮಾಡಿದ್ರು? ಫೋನ್ ಇತ್ತಲ್ಲ, ಫೋನ್ ಮಾಡ್ಬೋದಾಯ್ತಲ್ಲ. ನಾವು ಬಾಯಿದೆ ಅಂತ ಸಾವಿರ ಮಾತಾಡ್ಬೋದು, ಸಾವಿರ ಮಾತಾಡ್ಬೋದು. ಇವತ್ತು ಈ ರೀತಿ ಖಡಕ್ಕಾಗಿ ಕುತ್ಕೊಂಡು ಕ್ಯಾಮ್ರಾ ಮುಂದೆ ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕುವಂತಹ ತಾಕತ್ತು ಯಾರಿಗೈತೆ? ನೀವು ಹಾಕಿ ತೋರಿಸಿ ನೋಡೋಣ, ಹಾಕಿ ತೋರಿಸಿ. ಒಂದೇ ಒಂದು ಕಂಟೆಂಟ್, ಒಂದೇ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕಿ ನೋಡೋಣ, ಹಾಕ್ತೀರಾ? ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಹಾಕಿ ನೋಡೋಣ. ಸಾಧ್ಯನೇ ಇಲ್ಲ. ಯಾವುದೇ ಒಂದು ಮನುಷ್ಯ ಪರ್ಫೆಕ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾನು ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ. ನನಗೆ ಎಷ್ಟು, ನಾನು ಎಷ್ಟು ಒಳ್ಳೆಯವಳೋ ನಾನು ಅಷ್ಟೇ ಬೇಗ ಕೋಪ ಬಂದ್ಬಿಡುತ್ತೆ ನನಗೆ. ನನಗೆ ಇವಾಗ ನೋಡಿ, ನನಗೆ ನೀವು ನೆಕ್ಸ್ಟ್ ರೋಡಲ್ಲಿ ಸಿಕ್ಕಿದ್ರು ನಾನು ನಿಮಗೊಂದು ಸ್ಮೈಲು ಕೊಡಲ್ಲ, ಸ್ಮೈಲು ಕೊಡಲ್ಲ. ಯಾಕಂದರೆ ನೀವು ಏನು ನನಗೆ ಡೈರೆಕ್ಟಾಗಿ ಏನೋ ಅಂದಿಲ್ಲ, ಬಟ್ ಬರಲ್ಲ ಅದು ನೆಕ್ಸ್ಟ್ ಆ ಫೀಲಿಂಗ್ ಬರಲ್ಲ ನಮಗೆ. ಆ ಥರ ನಾನೇನು ಮಾತಾಡೋಕ್ಕೆ ಹೋಗಲ್ಲ, ಅವಶ್ಯಕತೆ ಇಲ್ಲ ನನಗೆ. ಬಟ್ ನಿಮಗೆ ನಿಮ್ಮ ತಮ್ಮನ ಮೇಲೆ ತುಂಬ ಪ್ರೀತಿ ಇದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು. ನನಗಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿನೇ ಅವ್ರನ್ನ ತುಂಬಾ ನೀವು ಹಚ್ಕೊಂಡಿದ್ರಿ ಅಂತಲೂ ನಂಗೆ ಗೊತ್ತು. ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡಲ್ಲ. ಯಾಕೆ ಅಂತಂದರೆ ನಾನು ನಾನು ಬರೋಕ್ಕೂ ಮುಂಚೆ ನೀವಿದ್ದಿದ್ದು, ನೀವುಗಳೆಲ್ಲ ಇದ್ದಿದ್ದು ಅವ್ರ ಜೊತೆ. ಆದ್ರೂ ಬಟ್ ನೀವು ಈ ರೀತಿ ಕಮೆಂಟ್ ಮಾಡಿದ್ದು ನಂಗೆ ತುಂಬಾ ನೋವು ನೋವಾಯಿತು ನನಗೆ. ಪರಿಸ್ಥಿತಿಗಳು ತಿಳ್ಕೊಳ್ಳಿ ತಿಳ್ಕೊಳ್ಳಿ ನಿಮ್ಮ ನಿಮ್ಗಳಿಗೂ ಪರಿಸ್ಥಿತಿ ಇರುತ್ತೆ, ನಮ್ಗಳಿಗೂ ಪರಿಸ್ಥಿತಿ ಇರುತ್ತೆ. ನಾನು ಎಲ್ಲ ನೋವನ್ನು ಹಿಡ್ದಿಟ್ಕೊಂಡು ಹಿಡ್ದಿಟ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೀನಿ. ಇನ್ನು ಒಂದು ಸಲ ನಾನು ಏನಾದರೂ ಯಾರ ಕಡೆಯಿಂದನಾದರೂ ನನಗೊಂದು ಮಾತು ಬಂತು, ಬಿಡೋದೇ ಇಲ್ಲ ನಾನು. ಎಲ್ಲ ತೆಗ್ದು ತೆಗ್ದು ತೆಗೆದು ಯೂಟ್ಯೂಬಲ್ಲಿ ಹಾಕ್ಬಿಡ್ತೀನಿ. Simple simple. ನಾನು ಏನಕ್ಕೆ ಎಲ್ಲನೂ ಟ್ರಾಲ್ ಟಾಲ್ರೇಟ್ ಮಾಡ್ಕೊಬೇಕು? ನಾನು ದೇವರಲ್ಲಪ್ಪ, ನಾನು ದೇವರಲ್ಲ. ಎಲ್ಲನೂ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಟೈಮ್ ನೋಡಿ ಕೊಡೋಳಲ್ಲ ನಾನು. ಏನಿದೆ ಮುಖದ ಮೇಲೆ ಹೇಳ್ತೀನಿ. ಇವಾಗ ನೀವು ನಿಮ್ಗೆ ಅನಿಸ್ತು, ಇವಾಗ ನಿಮ್ಮ ಒಂದು ಮೈಂಡ್ ಸೆಟ್ಟಿಗೆ ನೀವು ಆ ರೀತಿ ಜಡ್ಜ್ ಮಾಡಿದ್ರೆ, ಸೊ ನೀವು ಡೈರೆಕ್ಟಾಗಿ ಹೇಳ್ಬಿಟ್ರಿ, ಓ ನೀನು ಹಿಂಗೆ ಹಿಂಗೆ ಮಾಡ್ತೀಯೋ, ಯಾಕೆ ಹಿಂಗೆ ಮಾಡ್ತೀಯ. ಮತ್ತೆ ಬರ್ತಡೇ ಮಾಡಲ್ಲ ಅಂದಿದ್ದೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಅದನ್ನೇ ಹಾಕಿದ್ದೀನಿ ಅಂತ ಅಂದಮೇಲೆ ಏನಕ್ಕೆ ಹೆದ್ರ್ಕೋಬೇಕು ನಾನು? ಯಾರಿಗೋಸ್ಕರ ಹೆದ್ರುಕೊಂಡ್ಲಿ? ನಾನು ಹೆದ್ರ್ಕೊಳ್ಳೋದು ನನ್ನ ಗಂಡಂಗೆ. ನಾನು ಇವತ್ತಿಗೂ ಅಷ್ಟೇ, ನಾನು ತಪ್ಪು ಮಾಡೋದನ್ನ ಸರಿ ಮಾಡೋದನ್ನ ಅವ್ನ ಫೋಟೋ ಮುಂದೆ ಹೋಗಿ ನಿಂತ್ಕೋತೀನಿ ರೀ, ಹಿಂಗೆ ಹಿಂಗೆ. ನೀವು ಅವತ್ತು ಕಮೆಂಟ್ ಮಾಡಿದಾಗಲೂ ಅಷ್ಟೇ, ನಾನು ಮಾತಾಡ್ತೀನಿ ಅವ್ರ ಜೊತೆ, ನಾನು ಆರಾಮಾಗಿ ಮಾತಾಡ್ತೀನಿ. ಅವ್ರು ಬಿಟ್ಟು ಹೋಗಿರ್ಬೋದು, ಬಟ್ ನನಗದು ಒಂದು ಸೋಲ್ ಕನೆಕ್ಷನ್ ಅಂತ ಇದೆ ನನ್ನ ಗಂಡನ ಜೊತೆ ನನಗೆ. ಅವೆಲ್ಲ ಸ್ವಲ್ಪ ಸಮಯ ಸಂದರ್ಭ ಬರಲಿ, ಹೇಳ್ತೀನಿ. ಅಷ್ಟಿಲ್ದೇನೆ ನಾನು ಇನ್ನೂ ಇಷ್ಟೆಲ್ಲ ಎಲ್ಲ ಸಹಿಸ್ಕೊಂಡು ನಾನು ಇನ್ನೂ ನಾನು ನಿಂತಿದ್ದೀನಿ. ಓ ಇನ್ನೂ ಸ್ಟ್ರಾಂಗ್ ಆಗಿದ್ದಾಳೆ ಅಂತಲೇ ತುಳಿಬೇಕು ಅಂತನಾ? ಯಾಕೆ ಯಾರ ಮನೆ ಬಾಗ್ಲಿಗೂ ನಾನು ಹೋಗಿಲ್ಲ ಅಂತನಾ? ಹೋಗಲ್ಲ. ಯಾಕೆ ಹೋಗ್ಬೇಕು? ನನ್ನ ಗಂಡನ ಮನೇಲಿ ನಾನು ಇದ್ದೀನಿ, ನಮ್ಮದು ನಾವು ತಿಂತಾ ಇದ್ದೀವಿ. ಯಾವಳು ಯಾವನ ಮನೆ ಬಾಗ್ಲಿಗೆ ಏನಕ್ಕೆ ಹೋಗಲಿ ನಾನು? ಹೋಗೋರು ಹೋಗ್ಕೊಂತಾರೆ, ನಾನು ಹೋಗಲ್ಲ, ಚಾನ್ಸೇ ಇಲ್ಲ. ಹ್ಞೂ ಇವಳು ದುರಹಂಕಾರ, ಇವಳು ಕೊಬ್ಬು ಕರಗಿಲ್ಲ. ಏನಕ್ಕೆ? ಇವಳು ಕರ್ಮ ಇವಳು ತಿಂತವಳೆ, ಇವಳು ಇವಳ್ದು ಇವಳು ಅನ್ಭವಿಸ್ಕೊತವಳೆ. ಒಂದೇಳ, ಎಲ್ಲಾರ ಮನೇಲೂ ಸಾವಿರುತ್ತೆ ಆಯಿತಾ? ನಮ್ಮ ಮನೆಗೆ ಮಾತ್ರ ಬಂದ್ಬಿಟ್ಟಿದೆ ಅಂತ ಏನಲ್ಲ, ಎಲ್ರ ಮನೇಲೂ ಇರುತ್ತೆ. ಅದೊಂದು ಖುಷಿ ವಿಚಾರ. ಇವಾಗ ನಮ್ಗೆ ಅಂದೋರು ಆಡ್ದೋರು ನಮ್ಮ ಮುಂದೆ ಚೆನ್ನಾಗಿರ್ಬೋದು, ನಮಗೆ ಮೋಸ ಮಾಡಿದವರು ಚೆನ್ನಾಗಿರ್ಬೋದು, ಬಟ್ ನಾಳೆ ಒಂದು ದಿವಸ ಅವ್ರಿಗೂ ಇರುತ್ತೆ ಅಲ್ವಾ? ನಾನು ಎಲ್ಲ ನೋಡ್ತಾನೆ ಇದ್ದೀನಿ, ಯಾರು ಹೆಂಗೆ ಏನು ಎತ್ತ. ಅದಕ್ಕೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಯಾಕೆ ಅಂದರೆ ಸ್ವಲ್ಪ ಮಟ್ಟಿಗಾದರೂ ನನ್ನ ಗಂಡ ನನಗೆ ಒಂದು ಜನರಲ್ ನಾಲೆಜ್ ಅಂತ ತುಂಬ ಹೋಗಿದ್ದಾರೆ ನನಗೆ. ಸೊ ಆ ಬೇಸಿಸ್ ಮೇಲೇ ನಾನು ಜೀವನ ಮಾಡ್ತಾ ಇರೋವಂಥದ್ದು, ಅವ್ರ ಒಂದು ಗೈಡೆನ್ಸ್ ಮೇಲೆ.
ಆಯಿತಾ? ಇದಕ್ಕೂ ಮೇಲೆ ಇನ್ನೇನು ಹೇಳೋಣ. ಆಮೇಲೆ ಅದೇನೋ ಹೇಳ್ತಾರೆ, ಸಾಸಿವೆ ಕಾಳು ತಗೊಂಬನ್ನಿ ಸಾವಿಲ್ದಿರೋ ಮನೇಲಿ ಅಂತ. ಅಯ್ಯೋ, ಎಲ್ಲಾರ ಮನೇಲೂ ಇರುತ್ತೆ. ಆಮೇಲೆ ದೋಸೆ ತೂತಿರುತ್ತೆ, ಆಮೇಲೆ ಯಾವನೂ ಪರ್ಫೆಕ್ಟ್ ಆಗಿರಲ್ಲ. ಎಲ್ರದ್ದು ಎಲ್ಲನೂ ನನಗೂ ಗೊತ್ತು, ಆದರೆ ನಾನು ಎಲ್ಲೂ ಬಾಯಿ ಬಿಡೋಕೆ ಹೋಗಲ್ಲ. ಏನಕ್ಕೆ? ನಮ್ಗೆ ಅವಶ್ಯಕತೆ ಇಲ್ಲ. ಆ್ಯಸ್ ಸಿಂಪಲ್ ಆ್ಯಸ್ that. ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಏನಕ್ಕೆ ಮಾತಾಡಬೇಕು? ಒಂದು ಹುಡುಗಿ ಮೇಲಾಗಲಿ ಒಂದು ಹುಡುಗನ ಮೇಲಾಗಲಿ ಏನಕ್ಕೆ ಮಾತಾಡಬೇಕು? ನನಗೆ ಗೊತ್ತು, ತುಂಬ ಜನ ನನ್ನ ವಿಡಿಯೋ ಹಾಕಿದ ತಕ್ಷಣ ನೋಡ್ತೀರಾ, ನನಗಷ್ಟು ಅರಿವಿಲ್ವಾ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸು, ನನ್ನ ಇಡೀ ವಂಶ ವಂಶನೇ ನೋಡುತ್ತೆ ಅಂತ ನನಗೆ ಗೊತ್ತಿಲ್ವಾ? ಗೊತ್ತು, ನಾನು ಎದ್ರಕಂಡು ಕೂತಿಲ್ವಲ್ಲ. ಅಯ್ಯೋ, ಇನ್ನೂ ಮಾತಾಡ್ತಾ ಹೋದರೆ ಒನ್ ಅವರ್ ಆಗುತ್ತೆ. ಸೊ ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ನಿಮಗೇನಾದರೂ ಬೇಜಾರಾಗಿದ್ದರೆ ಅದಕ್ಕೆ ನಾನು ಹೊಣೆ ಅಲ್ಲ. ನನಗಂತೂ ಖಂಡಿತ ಬೇಜಾರಾಗಿದೆ, ಬೇಜಾರಾಗಿದೆ, ನೋವಾಗಿದೆ. ಇನ್ಮೇಲೆ ನೀವು ಯಾರಿಗಾದರೂ ಮಾತಾಡ್ತೀರಾ ಅಂತಂದರೆ ದಯವಿಟ್ಟು ಅವ್ರ ಪರಿಸ್ಥಿತಿ ತಿಳ್ಕೊಂಡು ಮಾತಾಡಿ. ಇನ್ ಜನರಲ್ ಹೇಳ್ತಾ ಇದ್ದೀನಿ, ಯಾರಾದರೂ ನನ್ನ ವೀಡಿಯೋನ ನೂರು ಜನನೇ ನೋಡಲಿ, ದಯವಿಟ್ಟು ಇನ್ನೊಬ್ರ ಬಗ್ಗೆ ನಾವು ಮಾತಾಡಿದಾಗ ಅವ್ರ ಪರಿಸ್ಥಿತಿ ಏನಪ್ಪ, ಅವ್ರು ಏನು ದುಃಖದಿಂದ ಬಂದಿರ್ತಾರೆ, ಅವರು ಎಲ್ಲೋ ಒಂದು ಕಡೆ ಕೂತಿರ್ತಾರೆ, ನಾವು ಹೋಗಿ ಡೈರೆಕ್ಟ್ ಮಾತಾ ಮಾತಾಡ್ಬಿಡ್ತೀವಿ, ಹೀಯಾಳಿಸ್ಬಿಡ್ತೀವಿ. ಬಟ್ ಅವ್ರು ಎಷ್ಟು ಮನ್ಸಿಗೆ ಹಾಕ್ಕೊಂತಾರೆ, ಆ ಥರ ಹೀಯಾಳಿಸಿ ನೊಂದಿಸಿ ಮಾತಾಡಿ ವ್ಯಂಗ್ಯ ಮಾಡಿರೋರೆಲ್ಲ ಪಾಪ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡ್ಕೊಂಡಿರೋದು ಉಂಟು. ಕೆಲವ್ರು ಸೆನ್ಸಿಟಿವ್ ಇರ್ತಾರೆ, ತುಂಬ ಸೆನ್ಸಿಟಿವ್ ಇರ್ತಾರೆ. ನಾನಾದ್ರೂ ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ಬಿಟ್ಟು ಅದೆಲ್ಲ ಕೋಪ ಎಲ್ಲ ಇಳಿಸ್ಕೊಂಡ್ಬಿಡ್ತೀನಿ. ಬಟ್ ಕೆಲವರೊಬ್ರು ಸೆನ್ಸಿಟಿವ್ ಇರ್ತಾರೆ, ಅವ್ರಿಗೆಲ್ಲ ದಯವಿಟ್ಟು ಯಾರೂ ಫೇಸ್ ಟು ಫೇಸ್ ಮಾತಾಡೋದಕ್ಕೆ ಹೋಗಬೇಡಿ. ಎಷ್ಟೇ ನಿಮಗೆ ಬೈಬೇಕು, ಅವ್ರನ್ನ ಅನ್ಬೇಕು ಅಂದರೂ ಮನ್ ಟೈಮ್ ನೋಡಿ ನಿಧಾನಕ್ಕೆ ನೈಸ್ ಮಾಡಿ ಕೂರಿಸ್ಕೊಂಡು ಮಾತಾಡೋಕೆ ಹೋಗಿ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ ಇವಾಗಿನ ಕಾಲದವರು. ನೀವು ಆಡೋ ಒಂದೊಂದು ಮಾತನ್ನು ಎಚ್ಚರಿಕೆಯಿಂದ ಆಡಬೇಕು. ನನ್ನ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಅವ್ರಿಗೆಲ್ಲ ಡೆಡಿಕೇಟ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ತುಂಬಾ ನೋಡಿದ್ದೀನಿ ನಾನು, ತುಂಬ ಡಿಪ್ರ ಯಾರೋ ಆಡಿದ ಮಾತು ಅಂದಿದ್ದ ಮಾತಿಗೆಲ್ಲ ಡಿಪ್ರೆಷನ್ಗೆ ಹೋಗಿ ಜೀವ ಕಳ್ಕೊಂಡಿದ್ದಾರೆ ತುಂಬ ಜನ. ದಯವಿಟ್ಟು ಯಾರು ಯಾರಿಗೂ ಹೀಯಾಳಿಸ್ಬೇಡಿ, ನೊಂದಿಸ್ಬೇಡಿ. ಇರೋ ಅಷ್ಟು ದಿನ ಚೆನ್ನಾಗಿರಿ, ಚೆನ್ನಾಗಿರಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಅದಕ್ಕೂ ಮೀರಿ ಇನ್ನೇನು ಹೇಳೋಕ್ಕಾಗುತ್ತೆ? ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಇಷ್ಟು ನೋವು ತಿಂತಾ ಇದ್ದೀನಿ ಅಂತಂದರೆ ನನ್ನ ಕರ್ಮ ಅಲ್ಲ ಅದು, ನನ್ನ ಕರ್ಮ ಅಲ್ಲ. ಕರ್ಮ ಎಲ್ರಿಗೂ ಇರುತ್ತೆ. ನಾವು ನಾವು ಪಡ್ಕೊಂಬಂದಿರೋ ವಿಧಾನಗಳದು. ಆ್ಯಕ್ಚುಲಿ ಹೋಗಿರೋರು ಪುಣ್ಯವಂತರು, ನಾವಿನ್ನೂ ಅನುಭವಿಸ್ತಾ ಇದ್ದೀವಿ ಇಲ್ಲಿ. ಕಷ್ಟ ಸುಖ ನರ್ಕ ಎಲ್ಲ ಇಲ್ಲೇ, ಸುಖ ದುಃಖ ಎಲ್ಲ ಇಲ್ಲೇನೆ. ಸೊ ನೋಡ್ಕೊಂಡು ಮಾತಾಡಿ, ದಯವಿಟ್ಟು ನೋಡ್ಕೊಂಡು ಮಾತಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಯಾರ ಮನ್ಸಿಗೆ ನಾನು ನೋವಿಸ್ಬೇಕು ಇಲ್ಲ ಹೀಯಾಳಿಸ್ಬೇಕು ಇದು ಅಂತಲ್ಲ, ಬಟ್ ಹೇಳಬೇಕು. ಹೆಣ್ಣು ಹೆಣ್ಣು ಮಕ್ಕಳು ಎಷ್ಟು ಸೂಕ್ಷ್ಮೆ, ಗಂಡು ಮಕ್ಕಳು ಅಷ್ಟೇ ಸೂಕ್ಷ್ಮವಾಗಿರ್ತಾರೆ. ದಯವಿಟ್ಟು ನೋಡ್ಕೊಂಡು ಮಾತಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you. And ಇನ್ನೊಂದೇನು ಅಂದರೆ, ನಾನು ಎಲ್ಲೂ ಹೋಗಲ್ಲ, ಎಲ್ಲೂ ಓಡೋಗಲ್ಲ, ಇಲ್ಲೇ ಇರ್ತೀನಿ. ನಿಮಗೆ ಏನೇ ನೆಕ್ಸ್ಟು ಕ್ಲಾರಿಟಿ ಕ್ಲಾರಿಫಿಕೇಷನ್ ಬೇಕು ಅಂದರೂ ನನಗೆ ಕಾಲ್ ಮಾಡ್ಬೋದು, ಮಾತಾಡ್ಬೋದು. ಅಲ್ಲೇನಾದರೂ ನನಗೆ ಉಲ್ಟಾ ಏನಾದರೂ ಬಂತು ಆನ್ಸರು ಇಲ್ಲ ಪ್ರಶ್ನೆ, ರೆಕಾರ್ಡ್ ಮಾಡ್ಬಿಟ್ಟು ತೆಗ್ದಾಕ್ಬಿಡ್ತೀನಿ. ನನ್ನ ನೆಮ್ಮದಿ ಹಾಳಾಗಬಾರ್ದು, ನನಗೆ ನೆಮ್ಮದಿ ಬೇಕು ಮೇನ್. ಇವಾಗಲೇ ನನಗೆ ನೆಮ್ಮದಿ ಕೆಡ್ಸ್ಕೊಂಡು ನಾನು ಬದುಕ್ತಾ ಇರೋದು. ನೆಮ್ಮದಿ ಇಲ್ಲ ಅಂತಂದರೆ ಮನುಷ್ಯ ಬದುಕೋಕ್ಕಾಗಲ್ಲ. ದಯವಿಟ್ಟು ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. Thank you, thank you so much. ನಾನು ಮಾತಾಡಿರೋದ್ರಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ, ಬಟ್ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ ಅಂತ ನನ್ನ ಭಾವನೆ. Thank you.